ಶರಣರು ಬಹಳಷ್ಟು ಶರಣರು ಏನಂತ ತಿಳ್ಕೊಂಡು ತಮ್ಮ ಕಾಯಕ ಮಾಡ್ತಿದ್ರು. ಕಾಯಕದೊಳಗೆ ಏನು ಮಾಡ್ತಿದ್ರು ಅಂತ ತಿಳ್ಕೊಂಡಂದ್ರೆ ಬಂದಿರುವಂಥ ಹಣದಿಂದ ಜೀವನ ಮಾಡ್ತಿದ್ರು. ಯಾವುದಕ್ಕೆ ಆಸೆ ಪಡ್ತಿರ್ಲಿಲ್ಲ ಅವರು, ಆಸೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕೆ ಅಂತ ತಿಳ್ಕೊಂಡಂದ್ರೆ ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯನವ್ರು ಅಂತ ತಿಳ್ಕೊಂಡು ಹಾಗೆ ಹೋಗ್ತಾರೆ. ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯನವ್ರು ಅಂತ ತಿಳ್ಕೊಂಡು ಹೆಸರು ಕೇಳಿರ್ಬೋದು. ಆ ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯನವ್ರು ಏನಂತ ತಿಳ್ಕೊಂಡಂದ್ರೆ ಮಾರಯ್ಯನ ಕಾಯಕ ಏನಿತ್ತು ಅಂತ ತಿಳ್ಕೊಂಡಂದ್ರ ದಿನನಿತ್ಯ ಬಸವಣ್ಣನವರ ಮಹಾಮನೆ ಮುಂದೆ ಬಿದ್ದಿರುವಂಥ ಅಕ್ಕಿಯನ್ನು ಆಯ್ದುಕೊಂಡು ಬರ್ತಿದ್ದ. ಬಸವಣ್ಣನವರ ಮನೆ ಮುಂದೆ ಬಿದ್ದಿರುವಂಥ ಅಕ್ಕಿಯನ್ನು ಆಯ್ದುಕೊಂಡು ಆಯ್ದುಕೊಂಡು ಬಂದು ಮನೆ ಒಳಗೆ ಏನ್ ಮಾಡವ, ದಾಸೋಹ ಮಾಡವ, ಜಂಗಮ ದಾಸೋಹ ನಡೆಸವ ದಿನನಿತ್ಯ. ಒಂದು ದಿನ ಆ ತಾಯಿ ಏನಂತ ತಿಳ್ಕೊಂಡಂದ್ರ ಬೇಗನೆ ಎದ್ದು ಹೋಗುವಂಥವನು ದಿನ ಎಷ್ಟು ತರಬೇಕಾಗೈತೆ ಅಷ್ಟೇ ತರ್ಬೇಕ್ರಿ. ಈಗ ನಮಗ ನಿಮಗ ನಿಮ್ಮ ಮನೆ ಒಳಗ ನಮ್ಮ ಮನೆ ಒಳಗೆಲ್ಲ ನೌಕರಸ್ಥರು ಅದಾರ, ಭಾಳಷ್ಟು ನೌಕರಿ ಮಾಡ್ತಿರ್ತಾರ. ನೌಕರಿ ಮಾಡ್ತಕ್ಕಂಥವ್ರು ಏನಂತ ತಿಳ್ಕೊಂಡ್ರೆ ನೆನಪಿರ್ಲಿ, ನಾವೆಲ್ಲರೂ ಕೂಡ ಏನು ಬಯಸ್ತೀವಿ, ನೌಕರಿ ಸಂಬಳ ಎಷ್ಟು ಬರ್ತೈತೆ ಅದ್ರ ಮ್ಯಾಗ ನಮಗೆ ತೃಪ್ತಿ ಇಲ್ಲ. ನಮ್ಮ ಜೀವನ ಮಾಡೋದಕ್ಕೆ ಭಗವಂತ ಏನೆಲ್ಲ ಕೊಟ್ಟಾನ ಕರೆ, ಆದ್ರೆ ಸಂಬಳ ಎಷ್ಟು ಬರ್ತೈತೆ ಆ ಸಂಬಳದ ಮೇಲೆ ನಾವು ತೃಪ್ತಿ ಪಡಂಗಿಲ್ಲ. ನಾವು ಮತ್ತೆ ಏನು ಮಾಡ್ತೈತಿ ಹೇಳ್ರಿ, ಮತ್ತೆ ಗಿಂಬಳ ಕೈ ಚಾಚುತೈತಿ. ಗಿಂಬಳ ಕೈ ಚಾಚ್ತೈತಿ. ಮನಸ್ಸು ಏನಂತ ತಿಳ್ಕೊಂಡು ಹಿಂಗದ, ನಾವು ಯಾರೂ ಕೂಡ ಶರಣ ತತ್ವವನ್ನು ಅಳವಡಿಸ್ಕೊಳ್ಳೋಕೆ ತಯಾರಿಲ್ಲ. ನಾವು ಕೇವಲ ಏನಂತ ತಿಳ್ಕೊಂಡಂದ್ರೆ ಹೇಳುವುದಕ್ಕೆ ನಾವು ಏನಂತ ತಿಳ್ಕೊಂಡ್ರೆ ಅಷ್ಟೇ ಆಚರಣೆ ಮಾಡ್ಕೊಂತೀವಿ. ಆದ್ರೆ ಒಬ್ಬರು ಕೂಡ ನಾನು ಎನ್ಕ್ಲೂಡಿಂಗ್ ಆಲ್ಸೋ ನಾನು ಹಿಡ್ಕೊಂಡು ಹೇಳಾಕತ್ತೀನಿ, ನಾವು ಯಾರೂ ಕೂಡ ಆಚರಣೆ ಮಾಡೋಕ್ಕಾಗಂಗಿಲ್ಲ. ನೀವು ಯಾರಾದರೂ ಹೆಚ್ಚಿಗೆ 1 ರೂಪಾಯಿ ಕೊಡೋದು ಏನೋ ಒಂದು 10 ರೂಪಾಯಿ ಹೆಚ್ಚಿಗೆ ಕೊಟ್ರಪ್ಪ ಅಂತ ತಿಳ್ಕೊಂಡು ನಮ್ಗೆ ಭಾಳ ಖುಷಿ ಆಗ್ತೈತಿ, ಹೌದ್ರೆ? ಅದಕ್ಕೆ ಯಾರೂ ಕೂಡ ಏನಂತ ತಿಳ್ಕೊಂಡಂದ್ರೆ ಸಂಬಳಕ್ಕಿಂತ ಗಿಂಬಳವನ್ನು ನಾವೆಲ್ಲರೂ ಕೂಡ ಆಶೆ ಪಡ್ತಕ್ಕಂಥವ್ರು, ನಮ್ಮ ಮನೆ ಒಳಗಿರ್ತಕ್ಕಂಥವ್ರು ನೀವು ಅನ್ಬೇಕು. ನೋಡು, ಆಯ್ದುಕೊಂಡು ಬರ್ತಕ್ಕಂಥ ಸಮಯದೊಳಗ ಮಾರಯ್ಯನವರು ಏನಂತ ತಿಳ್ಕೊಂಡಂದ್ರೆ ದಿನನಿತ್ಯ ಹಿಂಗೆ ಹೋಗಿದ್ರು, ಹೋಗಿ ಗಂಟ ಅಕ್ಕಿಯನ್ನು ಆಯ್ದುಕೊಂಡು ಆಯ್ದುಕೊಂಡು ಹಿಂಗೆ ಬರ್ತಿದ್ರಲ್ಲ, ಅವತ್ತೇನಂತ ತಿಳ್ಕೊಂಡಂದ್ರೆ ಭಾಳಷ್ಟು ಅಕ್ಕಿ ಬಿದ್ದಿದ್ವು ಅಂತ. ಮಹಾಮನಿ ಮುಂದೆ ಅಕ್ಕಿ ಭಾಳ ಬಿದ್ದಿದ್ವು, ಚೆಲ್ಲಿದ್ರಲ್ಲ, ಅವನ್ನ ಭಾಳಷ್ಟು ಆಯ್ಕೊಂಡು ಆಯ್ಕೊಂಡು ನಾಳೆಗೆ ಬರ್ತಾವ ಅಂತ ತಿಳ್ಕೊಂಡು ಆಯ್ಕೊಂಡು ಬಂದಂತ. ಭಾಳ ದೊಡ್ಡ ಗಂಟು ಕಟ್ಕೊಂಡು ಏನ್ ಮಾಡಿದ ಮಾರಯ್ಯ ಹೊತ್ಕೊಂಡು ಹಿಂಗ್ ಬರಾಕತ್ತಿದ್ದ. ಆದ್ರ ಲಕ್ಕಮ್ಮನವ್ರು ಏನಂತ ತಿಳ್ಕೊಂಡಂದ್ರ ದಿನನಿತ್ಯ ಗಂಡ ಕಾಯಕಕ್ಕೆ ಹೋಗ್ಯಾನ, ಹೋಗಿ ಬರ್ತಾನೆ ಅಂತ ತಿಳ್ಕೊಂಡಂದ ಬಳಿಕ ಏನ್ ಮಾಡ್ಬೇಕು, ಆ ತಾಯಿ ಅವನ ಪಾದಕ್ಕೆ ನೀರು ಹಾಕಿ ನಮಸ್ಕಾರ ಮಾಡಿ ಹೊಳ ಕರ್ಕೊಂತಿದ್ಲಂತ. ಶರಣ್ರೆ ನೋಡಿ ಹೆಂಗೆ ಇರ್ತೈತಿ. ಅವ ಏನೋ ಡ್ಯೂಟಿಗೆ ಹೋಗ್ಯಾನ ಅಂತ ತಿಳ್ಕೊಂಡಂದ್ರ ನೀವಾದ್ರ ಅಷ್ಟ ದಿನ ಬರೇ ಚಿತ್ರಾನ್ನ ಆಗಿರ್ಬಾರ್ದು, ಮತ್ತೆ ಚಲೋ ಚಲೋ ಮಾಡಿ ಕಟ್ರಿ. ಪಾಪ ಅವ ಅಲ್ಲಿ ಡ್ಯೂಟಿ ಮಾಡಕ್ ಹೋಗಿರ್ತಾನ, ಡ್ಯೂಟಿ ಮಾಡಲ್ಲೇ ಬರೀ ಅವಂದು ಟೆನ್ಷನ್ ಆಗಿರ್ತೈತಿ. ನೀವೇನ್ ಮಾಡ್ತೀರಿ, ಭಾಳ ಸರಳ ಅಂತ ತಿಳ್ಕೊಂಡಂದ್ರ ಗಳಿಕ ಚಲೋದ ಅಂತ ತಿಳ್ಕೊಂಡು ಚಿತ್ರಾನ್ನ ಮಾಡೋದು, ಪಲಾವ್ ಮಾಡೋದು, ಕಳಿಸ್ಬಿಡೋದು. ಏನ್ರಿ ನಿಮ್ಮ ಯಜಮಾನ ಏನೋ ಡ್ಯೂಟಿಗೆ ಹೋಗ್ತಾನ ಅಂತ ತಿಳ್ಕೊಂಡು ಚಲೋ ಚಲೋದು ಮಾಡಿ ಕಳಿಸ್ಬೇಕು.
ಅವಾಗ ಡ್ಯೂಟಿಗೆ ಹೋದಂತ ಬರೇ ಚಿತ್ರಾನ್ನ ತಿಂದು ತಿಂದು ಸಾಕಾಗಿತ್ತಂತ. ಅವ ಫೋನ್ ಹಚ್ಚಿದಂತ 3 ಗಂಟೆಗೆ, ಏನಂತ, ಇಲ್ಲ ಮರಯ್ಯ ಬರಕತ್ತೀನಿ, ಸ್ವಲ್ಪ ಚಲೋತ್ನಾಗ ಅಡಿಗೆ ಮಾಡಿ ರೊಟ್ಟಿ ಮಾಡಿ ಹಿಂಗೆಲ್ಲ ಮಾಡಿ ಪಲ್ಯ ಮಾಡ ಅಂತ ತಿಳ್ಕೊಂಡು ಅನ್ನೋದ್ರಾಗ ಆಯ್ತು ಅಂತ ತಿಳ್ಕೊಂಡು ಅಂದಂತ. ಅಂದ ಬಳಿಕ 3 ಗಂಟೆಗೆ ಫೋನ್ ಹಚ್ಚಾನ. ಈ ಹೆಣ್ಮಗಳು ಏನು ಮಾಡ್ಯಾಳ, ಟಿವಿ ಮುಂದೆ ಕೂತ್ಕೊಂಡು ಬರೀ ಟಿವಿ ನೋಡ್ಯಾಳ. ಅವು ಬರೋ ತನಕ ಟಿವಿ ನೋಡ್ಕೋತ ಕೂತ್ಕೊಂಡಾಳ. ಬಂದ ಬರೋದ್ರಾಗ 7:30 ಆಗಿತ್ತಂತ. ಹೋಗಿ ನೋಡ್ತಾನ, ಅದ ಮುಂಜಾನೆ ಚಿತ್ರಾನ್ನ ಇತ್ತು. ಥೋ ಇವನು ಅಂತ ತಿಳ್ಕೊಂಡಂದ. ಅಂದ ಅವ ಏನು ಮಾಡ್ದ, ಏನು ಮಾಡ್ಬೇಕು ಚಿತ್ರಾನ್ನ ಹಿಂಗೈತೆ ಅಂತ ತಿಳ್ಕೊಂಡು ನಾ ಹೇಳೇನು 3 ಗಂಟೆಗೆ ಅಂತ ಬೇಯಾಕತ್ತಿದ್ದು ಹೆಣ್ತಿನ. ಏನು ಮಾಡ್ತಿದ್ದೆ, ಏನಿಲ್ಲ 3 ಗಂಟೆಗೆ ನೀನು ಫೋನ್ ಹಚ್ಚಿನ ಹಂಗಾತು ಹಿಂಗಾತು ಅಂತ ತಿಳ್ಕೊಂಡು ಅನ್ಕೊಂತ ಅನ್ಕೊಂತ ಏನು ಮಾಡ್ದ, ಬಟ್ಟೆಯನ್ನು ಬಿಚ್ಚಿದ. ಬಿಚ್ಚಿ ಹೋಗಿ ನಾನು ತಿಳ್ಕೊಂಡು ಅನ್ನಕತ್ತಿದ್ದ, ಹಂಗಾತು ಹಿಂಗಾತು ಅಂತ ಬೇಯಾಕತ್ತಿದ್ದ. ನಾ 3 ಗಂಟೆಗೆ ರೊಟ್ಟಿ ಮಾಡು ಹಂಗೆ ಮಾಡಿ ಹಿಂಗೆ ಮಾಡಂತ ಬರೀ ಚಿತ್ರಾನ್ನ ಉಂಡು ಉಂಡು ಸಾಕಾಗೈತೆ ಅಂತ ತಿಳ್ಕೊಂಡು ಅನ್ನೋದ್ರಾಗ ಬೇಯಕತ್ತಿದ್ರಾಗ ಇಲ್ರಿ ಹಂಗಾತು ಹಿಂಗೆ ಸುಮ್ಮನೆ ಬೆಸ್ಕೊಂಡಾಗ ಅವ ಏನು ಮಾಡ್ದ, ಬೇಡ ಬೇಡ ಸಕ್ಕ ಅಂತ ತಿಳ್ಕೊಂಡು ಹೊಂಟ. ಎಲ್ಲಿ ಹೊಂಟ್ರಿ ಅಂತ ಕೇಳಿದ್ವಿ. ಎಲ್ಲಿ ಹೊಂಟ ಅಂತ ತಿಳ್ಕೊಂಡು ಏನು ಕೇಳ್ತಿದಿ, ಹೊಕ್ಕಿನ ಅಂತ ತಿಳ್ಕೊಂಡು ಅಂದವ. ಎಲ್ಲಿ ಹೊಂಟೆ ಅಂತ ತಿಳ್ಕೊಂಡು ಏನಂತ ಕೇಳ್ತಿದಿ, ಹೊಕ್ಕಿನ ಅಂತ ತಿಳ್ಕೊಂಡು ಅಂದ. ಎಲ್ಲಿ ಹೊಂಟ್ರಿ ಹೇಳ್ರಿ, ಖಾನಾವಳಿಗೆ ಹೊಂಟೀನಿ ಅಂದ. ಖಾನಾವಳಿಗೆ ಹೊಂಟ್ರಿ ಸ್ವಲ್ಪ ತಡ್ಕೋರಿ ಅಂತ. ತಡ್ಕೋರಿ ಅಂತ ತಿಳ್ಕೊಂಡಂದ ಬಳಿಕ ಅವ ಏನಂದ, 3 ಗಂಟೆಗೆ ಫೋನ್ ಹಚ್ಚಿನಿ, 3 ತಾಸು 4 ತಾಸು ಆಗೈತೆ ನೀನು ಅಡಿಗೆ ಮಾಡಿಲ್ಲ, ಇನ್ನು ಅರ್ಧ ತಾಸ್ನಾಗ ಏನು ಅಡಿಗೆ ಮಾಡ್ತಿದಿ ಅಂತ ತಿಳ್ಕೊಂಡು ಭಯ ಆಕತ್ತಿದ. ಅರ್ಧ ಗಂಟೆದಾಗ ಏನು ಅಡಿಗೆ ಮಾಡಕ್ಕಾಕತ್ತಿ ನಿನ್ನಿಂದ? ನಾನು ಅಡಿಗೆ ಮಾಡಕ್ಕೆ ಕೇಳಕತ್ತಿಲ್ರಿ, ನಾನು ನಿಮ್ಮ ಜೊತೆ ಖಾನಾವಳಿಗೆ ಬರ್ತೀನಿ ತಡ್ರಿ ಅಂದ. ಇಂಥವ್ರು ತಗೊಂಡು ಏನು ಮಾಡೋದು, ನಾನು ನಿಮ್ಮ ಜೊತೆ ಬರ್ತೀನಿ ತಡ್ರಿ ಅಂತ ತಿಳ್ಕೊಂಡನ್ಲೈಕಿ. ಹಂಗೆ ಒಂದೊಂದು ತಿಳ್ಕೊಂಡಂದ ಬಳಿ ಕಾಯಕ ನಿಂದಿತ್ತು. ಆತ ಎಂತ ಚಲೋ ಮಾತು ಹೇಳ್ತಾಳ, ಕಾಯಕದಲ್ಲಿ ನಿರತನಾದರೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದಿದ್ದಡು ಹಂಗು ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತ್ತದೊಡು. ಶರಣರ ನಾವೆಲ್ಲರೂ ಕೂಡ ಶರಣರ ಬಳಗದೊಳಗ ನಾವೆಲ್ಲರೂ ಕೂಡ ಒಂದು ಮಾತು ಹೇಳ್ತಾರ, ಏನಂತ ಅಂತ ತಿಳ್ಕೊಂಡಂದ್ರೆ ಕಾಯಕವೇ ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ಎಲ್ಲರೂ ಹೇಳ್ತಾರ. ಆದ್ರೆ ಬಸವಣ್ಣವರು ಹೇಳ್ಯಾರ ಅಂತ ತಿಳ್ಕೊಂಡು ಎಲ್ಲರೂ ನಾವೆಲ್ಲರೂ ಹೇಳ್ಕೊಂಡು ಬರ್ತೀವಿ. ಶರಣರ ಬಸವಣ್ಣನವರು ಹೇಳುವುದಕ್ಕಿಂತ ಮೊದಲಿಗೆ ಯಾರು ಹೇಳಿದ್ರ ಅಂತ ತಿಳ್ಕೊಂಡು ಅಂದ್ರ ಆ ಶರಣರ ಬಳಗದೊಳಗ ಪ್ರಥಮವಾಗಿ ಹೇಳಿರ್ತಕ್ಕಂಥ ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ಹೇಳಿರ್ತಕ್ಕಂಥ ತಾಯಿ, ಆ ತಾಯಿ ಆಯ್ದಕ್ಕಿ ಲಕ್ಕಮ್ಮನವರು ಅಂತ ತಿಳ್ಕೊಂಡು ಕರೀತಾರೆ ಶರಣರ. ಪ್ರಪ್ರಥಮವಾಗಿ ಹೇಳಿರ್ತಕ್ಕಂಥ ತಾಯಿ ಆಯ್ದಕ್ಕಿ ಲಕ್ಕಮ್ಮನವರು ಹೇಳಿದ್ರು ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಅವ ಹೇಳೋದಕ್ಕ ಸ್ವಲ್ಪ ಲೇಟ್ ಆತಂತ, ಹೇಳೋದ್ರಾಗ ಲೇಟ್ ಆದ ಬಳಿಕ ಒಂದು ಮಾತು ಚಲೋ ಮಾತು ಹೇಳ್ತಾಳ, ಕಾಯಕ ನಿಂದಿತ್ತು ಹೇಳಯ್ಯ ಎನ್ನಾಳ್ದನೆ, ಕಾಯಕ ನಿಂದಿತ್ತು ಹೇಳಯ್ಯ ಎನ್ನಾಳದನೆ, ಭಾವ ಶುದ್ಧವಾಗಿ ಮಹಾಶರಣರ ತಿಪ್ಪೆಯ ತಪ್ಪಲ ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗಕ್ಕೆ ಬೇಗ ಹೋಗಿ ಮಾರಯ್ಯ ಅಂತ ತಿಳ್ಕೊಡಂತ. ಎನ್ನಾಳ್ದನೆ ಹೇಳಯ್ಯ ಅಂತ ನೋಡಿ ಎಂತ ಚಲೋ ಮಾತು ಮಾತಾಡ್ತಾರ ಅವರು. ಗಂಡನಿಗೆ ಎಂತ ಒಂದು ಮಾತು ಅಂತಾರ, ಎನ್ನಾಳದನೇ ಅಂದ್ರ ಅವ್ರು. ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಏನಂತೀವಿ, ಏ ಏನ್ರೆ ಚಿಲಕ ಕಣ್ಣೆ ಎತ್ತ ಎಮ್ಮೆದೇ ಎನ್ನಾಳದನೇ ಅಂತ ತಿಳ್ಕೊಂಡಂತಾಳ. ಎಷ್ಟು ಚಲೋ ಮಾತು ಹೇಳ್ತಾಳೆ. ಕಾಯಕ ನಿಂದಿತ್ತು ಹೇಳಯ್ಯ ಎನ್ನಾಳ್ದನೆ, ಹೇಳು, ಕಾಯಕ ನಿಲ್ಲುತ್ತದ, ಬೇಗ ಬೇಗ ಹೇಳು, ಸ್ನಾನ ಮಾಡ್ಕೋ, ಪೂಜೆ ಮಾಡ್ಕೋ, ಹೋಗು ನಡಿ ಅಂತ ತಿಳ್ಕೊಂಡಂತಾಳ. ಆಯ್ತು ಅಂತ ತಿಳ್ಕೊಂಡು ಅಕ್ಕಿಯನ್ನ ಆಯ್ದುಕೊಂಡು ಬಂದ್ರೆ, ಬರೋದ್ರಾಗ ಹೆಚ್ಚಿಗೆ ಆಯ್ಕೊಂಡು ಬಂದ ಬಳಿಕ ಆ ತಾಯಿ ಬೈಯಾಕತ್ತಿಲ್ಲಂತ. ಬೈಯಾಕತ್ತಿಲ್ಲಂತ ಏನಂತ ನೋಡ್ರಿ, ಹೆಚ್ಚಿಗೆ ಒಂದ್ ಎರಡು ಸೇರು ಅಕ್ಕಿಯನ್ನ ಆಯ್ದುಕೊಂಡು ಬಂದಿದ್ದಕ್ಕೆ ಬೈಲಕ್ಕಿ. ನಮ್ಮ ಮನೆಯಾಗ ನಿಮ್ಮ ಮನ್ಯಾಗ ಸಂಬಳಕ್ಕಿಂತ ಗಿಂಬಳ ತರ್ಲಿಲ್ಲ ಅಂತ ತಿಳ್ಕೊಂಡು ನಮ್ಮ ಮನೆ ನಾವು ಬೈತೀವಿ, ಹೌದಲ್ಲ? ಬರೀ ಸಂಬಳ ತರ್ತೈತಿ, ಏನೇನು ತರಗಿಲ್ಲ, ನಾವು ಕೊಳ್ಳಾಗಿಲ್ಲ, ಮೂಗನಾಗಿಲ್ಲ, ಕಿವಾಗಿಲ್ಲ. ನೀವು ಭಾಳ ಚಲೋ ಅದಿರಿ, ನಮ್ಮ ಕಡೆ ಹೇಳಕತ್ತೀರಿ, ನೀವೆಲ್ಲ ಬಸ್ಸು ಭಕ್ತರು. ಆ ತಾಯಿ ಚಲೋ ಮಾತು ಹೇಳತ್ತಾಳ. ಇಲ್ಲ, ಬಸವಣ್ಣನವರ ಮಹಾಮನಿ ಮುಂದ ಹಿಂಗ ಅಕ್ಕಿ ಬಹಳ ಬಿದ್ದಿದ್ದು, ನಮ್ಮ ಬಡತನವನ್ನ ನೋಡಲಾರದೆ ಅಕ್ಕಿಯನ್ನು ಬಹಳ ಚೆಲ್ಲಿದ್ದ ಬಸವಣ್ಣನವರು. ಬಸವಣ್ಣನವರ ಮಹಾಮನಿ ಮುಂದೆ ಏನಂತ ತಿಳ್ಕೊಂಡಂದ್ರ, ನಮ್ಮ ಬಡತನವನ್ನ ನೋಡಲಾರದೆ ಅಕ್ಕಿಯನ್ನು ಬಹಳ ಚೆಲ್ಲಿದ್ರು, ಅದಕ್ಕೆ ಹೆಚ್ಚಿಗೆ ಅಕ್ಕಿಯನ್ನು ತೆಗೆದುಕೊಂಡು ಬಂದೀನಿ ಅಂತ ತಿಳ್ಕೊಂಡು ಅಂದ ಬಳಿಕ ಎಂತ ಮಾತು ಹೇಳುತ್ತಾಳ ತಾಯಿ ಅಂತ ತಿಳ್ಕೊಂಡಂದ್ರ, ಬಡತನವೆಂಬ ಶಬ್ದ ನಿಮ್ಮ ಬಾಯಿಂದ ಬರಬೇಕೇ ಎನ್ನರಸ, ಬಡತನವೆಂಬ ಶಬ್ದ ನಿಮ್ಮ ಬಾಯಿಂದ ಬರಬೇಕೇ ಎನ್ನರಸ, ಬಡತನವೆಂದರೇನು ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನ ಉಂಟೇ ಅಯ್ಯ. ಬೇಟೆ ಬಲ್ಲಿತೆಂದರೆ ಹುಳಿಯ ಮನೆಯಲ್ಲಿ ಬಡತನವಿದ್ದರೆ ಒಡೆಯದೆ ಘನ ಶಿವ ಭಕ್ತರಿಗೆ ಬಡತನವಿಲ್ಲ, ಸತ್ಯರಿಗೆ ದುಷ್ಟರಿಗೆ ಎನಗೆ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವುಳ್ಳನಕ್ಕ. ಯಾರ ಹಂಗಿಲ್ಲ ನನಗ, ಯಾರ್ದ ಹಂಗಿಲ್ಲ ನನಗ, ಪರಮಾತ್ಮನ ಹಂಗಿಲ್ಲ. ನಾ ಕಾಯಕ ಮಾಡಿ ದುಡಿತೀನಿ, ದುಡಿದು ತಂದು ನಾ ಪ್ರಸಾದ ಮಾಡ್ತೀನಿ, ನಾನು ಪರಮಾತ್ಮನ ಹಂಗಿಲ್ಲ ಅಂತ ತಿಳ್ಕೊಂಡಂತಾಳ. ನನಗೆ ಯಾರ್ದೂ ಹಂಗಿಲ್ಲ, ಹೋಗಿ ಚೆಲ್ಲಿ ಬಾ, ಹೋಗಿ ಬಸವಣ್ಣನವರ ಅಂಗಳದಲ್ಲಿ ಹೋಗಿ ಚೆಲ್ಲಿ ಬಾ ಮರಳಿ ಅಂತ ತಿಳ್ಕೊಂಡಂತಾಳ. ಆಸೆ ಎಂಬುದು ಅರಸಂಗಲ್ಲದೆ ಶಿವ ಭಕ್ತರಿಗುಂಟೇನಯ್ಯ, ಆಸೆ ಎಂಬುದು ಅರಸಂಗಲ್ಲದೆ ಶಿವ ಭಕ್ತರಿಗುಂಟೆ ಅಯ್ಯ, ರೋಷವೆಂಬುವುದು ಯಮದೂತರಿಗಲ್ಲದೆ ಅಜಾತರಿಗುಂಟೇನಯ್ಯ. ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ, ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ. ನೋಡಿ ಅಂತ ಮಾತು ಹೇಳ್ತಾಳ. ಆಸೆ ಎಂಬುವುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೇನಯ್ಯ, ರೋಷವೆಂಬುವುದು ಯಮದೂತರಿಗಲ್ಲದೆ ನೋಡು ಅಜಾತರಿಗುಂಟೇನಯ್ಯ. ಈ ಸಕ್ಕಿ ಆಸೆ ನಿಮಗೆ ಕಯ್ಯ ಮಾರಯ್ಯ ಪ್ರಿಯ ಈಶ್ವರನೊಪ್ಪ ಹೋಗಿ ಚೆಲ್ಲಿ ಬಾ ಅಂತ ತಿಳ್ಕೊಂಡಂತಾಳ. ಹೋಗಿ ಏನ್ ಹೆಚ್ಚಿಗೆ ಐಕೊಂಡ್ ಬಂಡಿಯಲ್ಲ ಅವನು ಚೆಲ್ಲಿ ಅದಾ ಬಸವಣ್ಣವರಿಗೆ ಹೇಳಿ ಬಾ. ಏನಂತ? ಇವತ್ತಿನ ಮಧ್ಯಾಹ್ನದ ದಾಸೋಹದ ಪ್ರಸಾದ ಸೇವೆ ಈ ಮಾರಯ್ಯನವರ ಮನಿ ಒಳಗೈತೆ, ನೀವು ಬಂದು ಪ್ರಸಾದ ತಗೊಂಡು ಹೋಗ್ಬೇಕಂತ ಹೇಳಂತ. ಹೋಗಿ ಹೇಳಿ ಬಾ ಅಂತ ತಿಳ್ಕೊಂಡಂದ ಬಳಿಕ ಎಷ್ಟು ತರಬೇಕಾಗಿತ್ತು ಅಷ್ಟು ಅಕ್ಕಿಯನ್ನ ತಂದಿದ್ನಂತ. ಒಳ್ಳಿ ಚೆಲ್ಲಿ ಬಳ ಬರ್ಬೇಕಾದ್ರೆ ಬಸವಣ್ಣವ್ರಿಗೆ ಹೇಳಿ ಬರುತ್ತಾನಂತ. ಅರಮನೆ ಮುಂದೆ ಚೆಲ್ಲಿ ಬರ್ತಾನ. ಯಪ್ಪಾ ಬಸವರಸ, ಬಸವ ಪ್ರಭು, ಬಸವ ತಂದೆ, ಇವತ್ತಿನ ಮಧ್ಯಾಹ್ನದ ಮಹಾಪ್ರಸಾದವನ್ನ ನಮ್ಮ ಬಡವರ ಮನೆಯೊಳಗೆ ಬರ್ಬೇಕು ನೀವು ಅಂದ್ರು. ಆಯ್ತು ಅಂತ ತಿಳ್ಕೊಂಡಂದ್ರು. ಬೇಕಂತಲೇ ಅಕ್ಕಿ ಚೆಲ್ಲಿದ್ದ. ಒಳ್ಳೆ ಅದ ಮನೆಗೆ ಪ್ರಸಾದಕ್ಕೆ ಬಂದಂತ ಭಾಳ ಚಂದ ಪ್ರಸಾದ ಉಣಿಸಿದ್ರಂತ ನೋಡ್ರಿ. ಉಣಿಸಿದ ಬಳಿಕ ಎಂಥ ಚಲೋದು ಹೇಳ್ತಾನ ಬಸವಣ್ಣವ್ರು ಅಂತಾರ. ಊಟ ಪ್ರಸಾದ ಮಾಡಿದ ಬಳಿಕ ಎದ್ದು ಹೋಗ್ಬೇಕಾದ್ರ ಬಸವಣ್ಣವ್ರು ಅಂತಾರ, ನೋಡ್ರಿ ಶರಣರ, ನಾವು ಬರೇ ಎರಡು ಸೇರು ಅಕ್ಕಿ ಹೆಚ್ಚಿ ತಂದಕ್ಕೆ ಹೆಣ್ತಿ ಬ್ಯಾಡ ಅಂತ ತಿಳ್ಕೊಂಡಂದು. ನಾವು ಶರಣರ ನಾವು 1 ರೂಪಾಯಿ ಉಳ್ಸಕ್ ಹೋಕೈತೆ, 2 ರೂಪಾಯಿ ಉಳ್ಸಕ್ ಹೋಕೈತೆ ಅಂತ ಜೀವ. ಹಂಗಾಗಿ ಬಸವಣ್ಣವರು ಮನಿ ಒಳಗೆ ಪ್ರಸಾದವನ್ನ ಮಾಡಿ ಮಾರಯ್ಯನವರಿಗೆ ಲಕ್ಕಮ್ಮನವರಿಗೆ ಹೇಳಿ ಹೋಗ್ತಾರಂತ. ಎಂತ ಮಾತು ಹೇಳ್ತಾರಂತ ತಿಳ್ಕೊಂಡಂದ್ರ ಎಂತ ಚಲೋ ಮಾತು ಹೇಳ್ತಾರ. ಮನೆ ನೋಡ ಬಡವರು, ಮನೆ ನೋಡ ಬಡವರು, ಮನ ನೋಡ ಘನ ಮನ ಸಂಪನ್ನರು, ದನ ನೋಡ ಬಡವರು, ಕೂಡಲ ಸಂಗನ ಶರಣರು, ಕರುಳಿಲ್ಲದ ಕಲಿಗಳು ಆರಿಗೂ ಉಪಮಿಸಬಾರದು, ಆರಿಗೂ ಉಪಮಿಸಬಾರದು. ಮನೆ ಬಹಳ ಬಡವರಿರ್ಬೇಕಂತ ಶರಣ್ರೆ. ಮನೆ ನೋಡಕ ಬಹಳ ಸಣ್ಣದಿದ್ರು ಏನಂತಾರೆ, ಒಳಗೆ ಮನಸ್ಸು ಬಹಳ ದೊಡ್ಡದಿರ್ಬೇಕಂತ. ಘನ ಮನ ಸಂಪನ್ನರು ಹಂಗಿದ್ರಂತ ಶರಣರು. ಮಲ್ಲಮ್ಮ ತಾಯಿಯವರು ಹಂಗಿತ್ತಂತ ಮನಸ್ಸು. ಮನೆ ನೋಡಕ ಹಂಗಿರ್ಲಕ್ಕ ಮನಸ್ಸು ಬಹಳ ದೊಡ್ಡದಿತ್ತಂತ ತಾಯಿ. ಅಂಥ ಘನ ಮನ ಸಂಪನ್ನ ತಾಯಿ ಯಾರಾದರೂ ಇದ್ರ ಶರಣರ ನೆನಪಲ್ಲಿ ಇಟ್ಕೊಳ್ಳಿ. ಈ ಜಗತ್ತಿನೊಳಗ ಏನಾದರೂ ಸಣ್ಣವರಿದ್ದಾಗ, ಬಾಲ್ಯದೊಳಗಿದ್ದಾಗ ಎಲ್ಲರೂ ಕೂಡ ಏನಂತ ತಿಳ್ಕೊಂಡ್ರೆ ಹಣ್ಣು ಕೊಡುವರುಂಟು. ಸಣ್ಣ ಸಣ್ಣ ಮಗುವಿದ್ದಾಗ ಬಾಲ್ಯದಲ್ಲಿ ಹಣ್ಣು ಕೊಡುವರುಂಟು, ಯೌವನದಲ್ಲಿ ಬಂದಾಗ ಹೆಣ್ಣು ಕೊಡುವರುಂಟು. ನಮ್ಮ ಬದುಕಿಗೆ ಯಾರಾದರೂ ಬಣ್ಣ ಕೊಡ್ತಕ್ಕಂಥವ್ರು ಯಾವ್ದಾದ್ರು ಇದ್ರ ಅಂತ ತಿಳ್ಕೊಂಡಂದ್ರ ಮಹಾಶಿವ ಶರಣೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರು ಅಂತ ತಿಳ್ಕೊಂಡು ಅನ್ನುವುದು ಮಾತ್ರ ಮರಿಬೇಡಿ. ನಮಗ ನಿಮಗೆಲ್ಲರ ಬಣ್ಣ ಕೊಟ್ಟವರುಂಟು. ಅದಕ್ಕೆ ಅಂಥ ಮಹಾತಾಯಿ, ಆ ತಾಯಿ ಹೇಳಿದ ಬಳಿಕ ನಾಳೆ ದಿವಸ ಮತ್ತು ಏನು ನಡೀತದ ಅನ್ನುವುದನ್ನು ನಾವು ನೀವೆಲ್ಲರೂ ಕೂಡಿಕೊಂಡು ನೋಡೋಣ. ಯಾಕಂತ ತಿಳ್ಕೊಂಡ್ರೆ ಆಸೆ ಪಟ್ಟವರೆಲ್ಲ.